ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯದು ಒಂದು ಹೊಸ ಅಪ್ಡೇಟ್ ಆದರೆ ಬಂದಿದೆ. ಇದು ಸರ್ಕಾರದ ಕಡೆಯಿಂದ ಬಂದಿರುವಂಥದ್ದು. ಇದೊಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಕೊಬೋದು. ಇದು ಯಾವೊಂದು ಫಲಾನುಭವಿಗಳಿಗೆ ಅಪ್ಲಿಕೇಬಲ್ ಆಗುತ್ತೆ, ಯಾರಿಗೆ ಬ್ಯಾಡ್ ನ್ಯೂಸ್ ಬಂದಿದೆ, ಏನು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಇಲ್ಲಿ ಏನಾಗಿದೆ ಅಂದರೆ, ಆರನೇ ಕಂತು ಹಣ ಏನಾಗಿದೆ ಅಂದರೆ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿದ್ದಾರೆ ಫಲಾನುಭವಿಗಳಿಗೆ. ಯಾವೊಂದು ಫಲಾನುಭವಿಗಳಿಗೆ ರದ್ದು ಮಾಡಿದ್ದಾರೆ, ಇದ್ರಿಗೆ ಅಪ್ಲೈ ಆಗಿರುವಂತಹ ಕಂಡೀಷನ್ಸ್ ಏನು ಅನ್ನುವಂಥದ್ದು ಸಂಪೂರ್ಣವಾಗಿ ವಿಡಿಯೋದಲ್ಲಿ ಸಿಗುತ್ತೆ ನಿಮಗೆ ಮಾಹಿತಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಮ ನಿಮಗೆ ಗೊತ್ತಾಗಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ ಅದೇನು ಅಂತ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಮತ್ತು ನಿಮ್ಮದು ಕ್ಯಾನ್ಸಲ್ ಆಯ್ತು ಅನ್ಕೊಳ್ತೀರಾ, ಅದರಿಂದ ವಿಡಿಯೋ ಕೊನೆವರೆಗೂ ನೋಡಿ. ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಆದರೆ ಕೊಟ್ಬಿಡಿ. ನೀವು ಕೊಡೋ ಸಬ್ಸ್ಕ್ರೈಬ್ ಲೈಕಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ಏನಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಅನ್ನುವಂಥದ್ದು ಕ್ಯಾನ್ಸಲ್ ಆಗ್ತಿದೆ. ಆರನೇ ಕಂತಿನ ಹಣ ಈ ಒಂದು ಫಲಾನುಭವಿಗಳಿಗೆ ಬರಲ್ಲ. ಇದು ಯಾವ ಯಾವ ಒಂದು ಫಲಾನುಭವಿಗಳಿಗೆ ಬರಲ್ಲ ಅಂತ ನಿಮಗೆ ತಿಳಿಸೋದಾದ್ರೆ, ಒಂದು ಎರಡು ರೂಲ್ಸ್ ಆದ್ರೆ ಕೊಟ್ಟಿದ್ದಾರೆ. ಈ ಒಂದು ಫಲಾನುಭವಿಗಳಿಗೆ ಹಣ ಜಮಾ ಮಾಡಲ್ಲ ಅಂತ ಸರ್ಕಾರದ ಕಡೆಯಿಂದ ಕೊಟ್ಟಿರುವಂತಹ ಎರಡು ರೂಲ್ಸ್ ಏನಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನಿಮಗೆ ಯಾರು ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಬಂದಿಲ್ವೋ ಅವ್ರಿಗೆ ಇವತ್ತು ಹಣ ಆದರೆ ಕ್ರೆಡಿಟ್ ಆಗಿದೆ. ಒಂದ್ಸರಿ ನಿಮ್ಮ ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ. ಈ ಮಾಹಿತಿ ತಿಳಿಸ್ಕೊಡೋಕೆ ಮುಂಚೆ ನಿಮಗೆ ಐದನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಕೊಟ್ಬಿಡ್ತಿದ್ದೀನಿ. ನೋಡಿ, ಮೊದಲು ಐವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಬಂದಿತ್ತು. ಈಗ ಇನ್ನು ಉಳಿದ ಐವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಇವತ್ತು ಜಮಾ ಆಗಿದೆ. ಅದ್ರ ಬಗ್ಗೆ ಲೇಟೆಸ್ಟ್ ಆಗಿ ಒಂದು ವಿಡಿಯೋ ಕೂಡ ಮಾಡಿ ಮೆಸೇಜ್ ಪ್ರೂಫ್ ಅನ್ನು ಕೂಡ ಹಾಕಿದ್ದೀನಿ, ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡಿ. ನೋಡಿ, ಈಗ ಡೈರೆಕ್ಟ್ ಟಾಪಿಕ್ಗೆ ಬಂದು ಈ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಏನಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಆದರೆ ಕ್ಯಾನ್ಸಲ್ ಆಗ್ತಿದೆ. ಇದು ಸರ್ಕಾರದ ಕಡೆಯಿಂದ ಬಂದಿರುವಂತಹ ಅಧಿಕೃತ ಮಾಹಿತಿ, ಅಫಿಷಿಯಲ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಇದು ಎರಡು ರೂಲ್ಸ್ ಕೊಡ್ತಿ ಕೊಟ್ಟಿದ್ದಾರೆ. ಈ ಒಂದು ಎರಡು ರೂಲ್ಸ್ ಅಲ್ಲಿ ಯಾರು ಇದಿರೋ ನಿಮಗೆ ಒಂದು ಹಣ ಆದರೆ ಅಪ್ಲಿ ಹಣ ಆದರೆ ಜಮಾ ಆಗಲ್ಲ, ಓಕೆನಾ, ರದ್ದಾಗುತ್ತೆ. ಇನ್ನು ಮುಂದೆ ಯಾವುದೇ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ಲ. ಮೊದಲನೇ ಒಂದು ರೂಲ್ಸ್ ಏನಂದ್ರೆ, ಯಾರು ಇದುವರೆಗೂ ರೇಷನ್ ತಗೊಂತಾ ಇಲ್ಲೋ, ಓಕೆನಾ, ಕಳೆದ ಆರು ತಿಂಗಳಿಂದ ಯಾರು ರೇಷನ್ ತಗೊಂತಾ ಇಲ್ಲೋ ಅವರ ಒಂದು ಅಕ್ಕಿ ಹಣ ಆಗಿರ್ಬೋದು ಮತ್ತೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು ರದ್ದು ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ತಿಳಿಸಿದ್ರು. ಅವ್ರು ಯಾರು ಅಕ್ಕಿ ತಗೊಂತಿಲ್ಲೋ ಅವ್ರದ್ದು ಸರ್ಕಾರದ ಕಡೆಯಿಂದ ಮಾಹಿತಿ ಮಾತ್ರ ಕೊಟ್ಟಿದ್ರು. ಈಗ ಜಾರಿಗೆ ಕೂಡ ತಂದಿದ್ದಾರೆ. ಈಗ ಸಂಪೂರ್ಣವಾಗಿ ಆರನೇ ಕಂತಿನ ಹಣ ಬರಲ್ಲ ಅಂತ ಹೇಳ್ತಿದ್ದಾರೆ. ಈಗ ಯಾರು ರೇಷನ್ ತಗೊಂಡಿಲ್ವೋ ಆರು ತಿಂಗಳಿಂದ, ಈಗ ಐದು ಕಂತವರೆಗೂ ನಿಮ್ಗೆ ಹಣ ಆದ್ರೆ ಜಮಾ ಆಯ್ತು. ಕೆಲವ್ರಿಗೆ ನಾಲ್ಕು ಕಂತವರೆಗೂ ಹಣ ಜಮಾ ಆಯ್ತು. ಇನ್ನು ನಿಮ್ಗೆ ಯಾವುದೇ ಹಣ ಬರಲ್ಲ. ಸಂಪೂರ್ಣವಾಗಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಆರನೇ ಕಂತಿನ ಹಣ ಕ್ಯಾನ್ಸಲ್ ಮಾಡಿದ್ದಾರೆ ಈ ಒಂದು ಫಲಾನುಭವಿಗಳಿಗೆ. ಈಗ ಇಲ್ಲಿರುವಂತಹ ಎರಡನೇ ರೂಲ್ಸ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡೋದಾದ್ರೆ, ಎರಡನೇ ರೂಲ್ಸ್ ಏನಂದ್ರೆ, ಯಾರು ಇದುವರೆಗೂ ಇ ಕೆ ವೈ ಸಿ ಮಾಡಿಸಿಲ್ವೋ ನಿಮ್ಮದು ಕೂಡ ರದ್ದಾಗ್ತಿದೆ. ಯಾರು ರೇಷನ್ ಕಾರ್ಡ್ದು ಇ ಕೆ ವೈ ಸಿ ಮಾಡಿಸಿಲ್ಲ ನಿಮ್ಮ ಒಂದು ಇದು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣನೂ ರದ್ದಾಗುತ್ತೆ, ಮತ್ತೆ ಉಚಿತ ಅಕ್ಕಿ ಹಣ ಕೂಡ ರದ್ದಾಗುತ್ತೆ. ಇ ಕೆ ವೈ ಸಿ ಅಂದರೆ ಏನಿಲ್ಲ, ನಿಮ್ಮ ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ ಜೋಡಣೆ ಮಾಡಿರ್ಬೇಕಷ್ಟೇ. ಈಗಾಗಲೇ ಸಾಕಷ್ಟು ಜನ ಫಲಾನುಭವಿಗಳದ್ದು ಇ ಕೆ ವೈ ಸಿ ಆಗಿರುತ್ತೆ. ನಿಮಗೆ ಡೌಟ್ ಇರುತ್ತೆ, ಇ ಕೆ ವೈ ಸಿ ನಮ್ದು ಆಗಿದೆಯಾ ಇಲ್ಲ ಅಂತ ನಾವು ತಿಳ್ಕೊಳ್ಳೋದು ಯಾವ ರೀತಿ ಅಂತ ನಿಮ್ಗೊಂದು ಡೌಟ್ ಇರುತ್ತೆ. ಅದ್ರ ಬಗ್ಗೆನೇ ನಾನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ, ಓಕೆನಾ? ಆ ವಿಡಿಯೋ ಲಿಂಕನ್ನು ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಕೊಡ್ತೀನಿ, ಪಿನ್ ಮಾಡಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆ ವಿಡಿಯೋನ ನೋಡಿ, ಆಗ ನಿಮ್ಮದು ಇ ಕೆ ವೈ ಸಿ ಆಗಿದೆಯಾ ಇಲ್ಲ ಗೊತ್ತಾಗುತ್ತೆ. ಈ ಒಂದು ಎರಡು ರೂಲ್ಸಲ್ಲಿ ಯಾರು ಇದ್ದಾರೆ ಆ ಊರಿಗೆ ಈಗ ಈ ಒಂದು ಎರಡು ರೂಲ್ ಏನು ಕೊಟ್ಟಿದ್ದಾರೆ, ಒಂದು ನಿಮಗೆ ಬಂದ್ಬಿಟ್ಟು ಯಾರು ಕಳೆದ ಆರು ತಿಂಗಳಿಂದ ಅಕ್ಕಿ ತಗೊಂಡಿಲ್ವೋ ಅವರಿಗೆ ರದ್ದಾಗ್ತಿದೆ, ಇನ್ನೊಬ್ರು ಯಾರಿಗೆ ಇ ಕೆ ವೈ ಸಿ ಮಾಡಿಸಿಲ್ವೋ ಅವ್ರಿಗೆ ರದ್ದಾಗ್ತಿದೆ. ಈ ಒಂದು ಎರಡು ರೂಲ್ಸನ್ನು ಕೊಟ್ಟಿದ್ದಾರೆ. ಇದು ಸದ್ಯ ಮಟ್ಟಕ್ಕಿರುವಂತಹ ಮಾಹಿತಿ. ನಿಮಗೆ ಇನ್ನೂ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಬೇರೆ ಏನೇ ಡೌಟ್ಸ್ ಇರಲಿ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ಆದರೆ.